ಹಾಯ್, ಹಲೋ, ನಮಸ್ಕಾರ. ನಾನು ಇವತ್ತು ಟೀ ಟೈಮ್ಗೆ ಕ್ಯಾಪ್ಸಿಕಮ್ ಭಜ್ಜಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನೊಂದು 1/4 kgಯಷ್ಟು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಈ ಸೈಜಿಂದು, ಚಿಕ್ಕ ಸೈಜಿಂದು. ಚಿಕ್ಕ ಬಾಣಲಿ ಇರುತ್ತಲ್ಲ ಅಂಥವ್ರಿಗೆ ಸರಿಯಾಗುತ್ತೆ. ದೊಡ್ಡ ದೊಡ್ಡ ಕ್ಯಾಪ್ಸಿಕಮ್ ಅಂದರೆ ದೊಡ್ಡ ಆಚೆ ಎಲ್ಲ ಮಾಡ್ತಾರಲ್ಲ, ಅವ್ರ ಹತ್ರ ದೊಡ್ಡ ದೊಡ್ಡ ಬಾಣಲಿ ಇರುತ್ತೆ. ಅದು ದೊಡ್ಡದು ಹಾಕಿದ್ರೂ ಇದಾಗುತ್ತೆ, ಚೆನ್ನಾಗಿರುತ್ತೆ. ನಾವೊಂದು ಚಿಕ್ಕ ಬಾಣಲಿ ಅಲ್ವಾ ಮನೆಯಲ್ಲಿ, ಅದಕ್ಕೆ ನಾವು ಈ ಸೈಜಿನ ತಗೋಬೇಕು. ಈಗ ಹಿಟ್ಟು ಕಲ್ಸಿ ಕ್ಯಾಪ್ಸಿಕಮ್ ನಾನು ಒಂದು 10 ನಿಮಿಷ ನೀರಲ್ಲಿ ನೆನೆಸಿ ಚೆನ್ನಾಗಿ ತೊಳೆದು ಬಟ್ಟೆಯಲ್ಲಿ ಒರೆಸಿದ್ದೀನಿ. 1 ಕಪ್ ಆಗುವಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಅದಕ್ಕೆ ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಚುಟ್ಕಿಯಷ್ಟು ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಚುಟ್ಕಿಯಷ್ಟು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. 1/4 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಬಿಟ್ಟು ಗಂಟಿಲ್ಲದೆ ಕಲಿಸ್ಕೋಬೇಕು. ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ. ತುಂಬ ಗಟ್ಟಿಯಾಗಿ ಕಲಿಸ್ಕೋಬೇಡಿ. ನೀರು ಹಾಕ್ಕೊಳ್ಳಿ ಸ್ವಲ್ಪ. ನೋಡಿ, ಈ ಅದಕ್ಕೆ ಕಲಿಸ್ಕೋಬೇಕು. ಈಗ ಇದು ರೆಡಿ ಆಯಿತು. ಈ ಥರ ಹಚ್ಕೊಂಡು ಸ್ವಲ್ಪ ಈ ಥರ ಬಿಡಿ. ನೋಡಿ, ಇವಾಗ ಎಣ್ಣೆ ಕಾದಿದೆ. ನೋಡಿ, ಎಲ್ಲ ಮೇಲೆ ಬರ್ತಾಯಿದೆ. ಈ ಥರ ಕ್ಯಾಪ್ಸಿಕಮ್ಮು ಹಿಟ್ಟಿನೊಳಗಡೆ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಉರುಳಿಸಿ ಹಾಕೋಬೇಕು. ಈ ಥರ ಸ್ವಲ್ಪ ಮೇಲೆ ಚೂರು ಹಿಂಗೆ ಹಾಕ್ಕೊಳ್ಳಿ. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಮೇಲೆ ಹಾಕ್ಕೊಳ್ಳಿ. ಈ ಥರ ನಾವೊಂದು ಫೋರ್ಕ್ ತಗೊಂಡು ಸ್ವಲ್ಪ ಈ ಥರ ಎಳ್ಕೊಳ್ತೀನಿ. ನೋಡಿ, ಈ ಥರ ತಿರುಗಿಸ್ಕೊಳ್ತೀನಿ, ಈ ಥರ ತಿರುಗಿಸ್ಕೊಳ್ತೀನಿ. ಆ ಥರನೇ ತಿರುಗಿಸ್ಕೊಂಡು ಎಲ್ಲ ಕಡೆ ಬೇಯಿಸ್ಕೊಳ್ಬೇಕು. ನಾಲ್ಕು ಕಡೆ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಇದಾಗಿದೆ, ತೆಗಿತಾ ಇದ್ದೀನಿ. ಈಗ ನಾನು ಹಾಗೆ ಕ್ಯಾಪ್ಸಿಕಮ್ ಈ ಥರ ಉರುಳಿಸ್ಕೊಂಡು ನೋಡಿ ಹಾಕ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಒಂದೆರಡು ಸತಿ ಉರುಳಿಸ್ಬಿಟ್ಟು ಹಾಕೊಳ್ಳಿ. ನಾನೊಂದು ಫೋರ್ಕ್ ತಗೊಂಡು ಈ ಥರ ತಿರುಗಿಸ್ಕೊಳ್ತಾ ಇದ್ದೀನಿ. ಆ ಕಡೆ ಈ ಕಡೆ ಉರುಳಿಸಿ ಉರುಳಿಸಿ ಸ್ವಲ್ಪ ಬೇಯಿಸ್ಕೋಬೇಕಾಗತ್ತೆ. ನಾನು ಎರಡು ಕಡೆ ತಿರುಗಿಸಿ ತಿರುಗಿಸಿ, ನಾಲ್ಕು ಕಡೆ ತಿರುಗಿಸಿ ತಿರುಗಿಸಿ ನಾನು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಸೌಂಡ್ ನೋಡಿ. ಈಗ ತೆಗಿತಾ ಇದ್ದೀನಿ, ಆಗಿದೆ ಇದು. ಅದೇ ಥರ ಎಲ್ಲ ಮಾಡ್ಕೊಂಡು ಬಿಡ್ತೀನಿ ನಾನು. ಈ ಸೆಕೆಂಡ್ ಟ್ರಿಪ್ ಹಾಕಿದೆ. ನೋಡಿ, ಕ್ಯಾಪ್ಸಿಕಮ್ ಬಜ್ಜಿ ರೆಡಿ ಆಯಿತು. ನಾನೇನು ಮಾಡ್ತೀನಿ ಅಂದರೆ ಕ್ಯಾಪ್ಸಿಕಮ್ ತಗೊಂಡು ಕಟ್ ಮಾಡ್ತೀನಿ ಈ ಥರ. ಈ ಥರ ಕಟ್ ಮಾಡಿಬಿಟ್ಟು ಇದಕ್ಕೆ ಕ್ಯಾರೆಟ್ ತುರಿ, ಈರುಳ್ಳಿ ಸ್ವಲ್ಪ, ಬೋಂಡ ಬಜ್ಜಿ ಅಂಗಡಿಯಲ್ಲಿ ಈ ಥರನೇ ಮಾಡೋದವರು. ಸ್ವಲ್ಪ ಈರುಳ್ಳಿ, ಗ್ರೀನ್ ಚಟ್ನಿ ಮಾಡ್ಕೊಂಡಿದ್ದೀನಿ. ಈಗ ಗ್ರೀನ್ ಚಟ್ನಿ ಇದಕ್ಕೆ ಸ್ವಲ್ಪ ಹಾಕ್ಬಿಡ್ತೀನಿ ಹಿಂಗೆ. ಆಮೇಲೆ ಇದು ಸ್ವೀಟ್ ಚಟ್ನಿ, ಸ್ವಲ್ಪ ಸ್ವೀಟ್ ಚಟ್ನಿ ಹಾಕ್ಬಿಡ್ತೀನಿ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಡ್ತೀನಿ. ನೋಡಿ, ಈಗ ಕ್ಯಾಪ್ಸಿಕಮ್ ಬಜ್ಜಿ ರೆಡಿ ಆಯಿತು. ಹಸಿಟ್ಟು ಕಲಿಸ್ಕೋಬೇಕಾದ್ರೆ ನೀವು ಸ್ವಲ್ಪ ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಇದಾಗಿದೆ, ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ, ಪ್ಲೇಟಿಗೆ ತಗೊಳ್ತಾ ಇದ್ದೀನಿ. ನೋಡಿ ಎಷ್ಟು ಬೇಗ ಆಯಿತು ಕ್ಯಾಪ್ಸಿಕಮ್ ಬಜ್ಜಿ. ಒಂದು 20 ರೂಪಾಯಿ ಏನೋ ಅಂಗಡಿಯಲ್ಲಿ. ಅದೇ ಮನೇಲಿ ಮಾಡಿದ್ರೆ ಎಲ್ಲರೂ ತಿನ್ಬೋದು. ನಾನು ಸರ್ವ್ ಮಾಡ್ಕೊಳ್ತೀನಿ. ನೋಡಿ, ಕ್ಯಾಪ್ಸಿಕಮ್ ಬಜ್ಜಿ ರೆಡಿ ಆಯಿತು. ಈ ಕ್ಯಾಪ್ಸಿಕಮ್ ಬಜ್ಜಿ ಮಾಡೋ ರೀತಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.